ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಾಗತ ನಮ್ಮ ಚಾನೆಲ್ಗೂ. ಇಲ್ಲಿ ನಾವು ಮಾತಾಡ್ತೀವಿ ಲೈಫ್ನ ಆ ಗುಟ್ಟಿನ ಭಾಗಗಳ ಬಗ್ಗೆ, ಎಷ್ಟೋ ಜನ ತಡವಾಗಿ ಅರ್ಥ ಮಾಡಿಕೊಳ್ಳೋ ಜ್ಞಾನದ ಬಗ್ಗೆ. ಇಂದಿನ ಟಾಪಿಕ್ ತಿಕ್ಕಿ ಬೀಳೋಂಥದ್ದು ಅಲ್ಲ, ಆದರೆ ತೀವ್ರವಾಗಿ ಆಸಕ್ತಿಯುಂಟು ಮಾಡೋದು. 50 ವರ್ಷದ ಯೋನಿ Vs 20 ವರ್ಷದ ಯೋನಿ ವ್ಯತ್ಯಾಸವೇನು? ಅದರಲ್ಲೂ ಸತ್ಯ, ವಿಜ್ಞಾನ, ಮಾನಸಿಕತೆ, ಇಮೋಷನ್ ಎಲ್ಲವನ್ನೂ ಸೇರಿಸಿ ನೋಡೋಣ. ಇದೊಂದು ಸೈಜಿಂಗ್ ಅಥವಾ ಶೇಮ್ ಮಾಡುವ ವಿಡಿಯೋ ಅಲ್ಲ. ಇದೊಂದು ಬಾಲ್ಯ, ಯುವಸ್ಥಿತಿ, ಮೆಚ್ಯೂರಿಟಿ ಎಲ್ಲಾ ಹಂತಗಳ ನೈಸರ್ಗಿಕ ಬದಲಾವಣೆಯ ಕುರಿತು ಮಾತನಾಡೋ ಪ್ರಯತ್ನ. ಪಾರ್ಟ್ 1: ಯೋನಿ ಎಂದರೇನು? ಮೊದಲು, ಯೋನಿ ಅನ್ನೋದು ಕೇವಲ ಶರೀರದ ಭಾಗ ಅಲ್ಲ, ಅದು ಹೆಣ್ಣು ಮಕ್ಕಳ ಸಂವೇದನೆಯ ಕೇಂದ್ರ. ಒಬ್ಬ ಹೆಣ್ಣು ತನ್ನ ಶರೀರವನ್ನು ಹೇಗೆ ನೋಡ್ತಾಳೆ, ಯೋನಿ ಅವಳಿಗೆ ಎಷ್ಟು ಸೆನ್ಸಿಟಿವ್ ಅನ್ನೋದು ಆಕೆಯ ಮನಸ್ಸಿನ ಹೆಲ್ತ್ಗೆ ಕೂಡ ಡೈರೆಕ್ಟ್ ಸಂಬಂಧ ಇರುತ್ತದೆ. ಹುಟ್ಟಿದಾಗ ಮಕ್ಕಳ ಯೋನಿ ತುಂಬಾ ಡೆಲಿಕೇಟ್. ಹೆಮ್ಮೆಯ ವಯಸ್ಸಿಗೆ ಬಂದ್ರೆ ಕೆಲವೊಂದು ಬದಲಾವಣೆಗಳು ಬರುತ್ತವೆ. ಹಾರ್ಮೋನು, ಮೆನ್ಸ್ಟ್ರುಯಲ್ ಸೈಕಲ್, ಕ್ಲೈಮ್ಯಾಕ್ಸ್, ಹಗುರಗಾದ ಸಂಭೋಗದ ಅನುಭವ ಎಲ್ಲವೂ ಗ್ರಾಜುಯಲಿ ಇಂಪ್ಯಾಕ್ಟ್ ಮಾಡುತ್ತೆ. ಪಾರ್ಟ್ 2: 20 ವರ್ಷದ ಯೋನಿ. ಇದೀಗ ನಾವೊಂದು ಅರ್ಥ ಮಾಡಿಕೊಳ್ಳಬೇಕು. 20 ವರ್ಷದ ಯೋನಿ ಎಂದರೆ ಅದು ಇತ್ತೀಚೆಗೆ ಮ್ಯಾಚುರಿಟಿ ಹೊಂದುತ್ತಿರುವ ಹಂತ. ಈ ಕಾಲದಲ್ಲಿ ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಹೈ ಎಸ್ಟ್ರೋಜನ್ ಪ್ರೊಡಕ್ಷನ್ನಿಂದಾಗಿ ನ್ಯಾಚುರಲ್ ಲುಬ್ರಿಕೇಶನ್ ಜಾಸ್ತಿ ಇರುತ್ತದೆ. ವೆಜಿನಲ್ ಎಲಾಸ್ಟಿಸಿಟಿ ತುಸು ಟೈಟ್ ಆಗಿರುತ್ತೆ. This is biological and natural. Sexual desire ಕುತೂಹಲದಿಂದ ಕೂಡಿರುತ್ತದೆ. Curiosity, experimentation dominant. First time sexual experiences ಇಲ್ಲಾದ್ರೆ ಆಂಕ್ಸಿಯಸ್ ಫೀಲಿಂಗ್ಸ್ ಕೂಡ ಇರಬಹುದು. ಇದೀಗ ಇವೆಲ್ಲ ಹಂತಗಳು ಕೆಲವರಿಗೆ ಲೈಂಗಿಕ ಸಂಬಂಧದಲ್ಲಿ ಟೈಟ್ನೆಸ್ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಅಂತಲೂ ಅನಿಸಬಹುದು. ಆದರೆ ಅದು ಯಾವಾಗಲೂ ಒಂದು ಕ್ವಾಲಿಟಿ ಮೆಷರ್ ಅಲ್ಲ. ಪಾರ್ಟ್ 3: 50 ವರ್ಷದ ಯೋನಿ. ಈ ಹಂತಕ್ಕೆ ಬಂದ ಮೇಲೆ ಹೆಣ್ಣು ತನ್ನದೇ ಆದ ಅಂಡರ್ಸ್ಟ್ಯಾಂಡಿಂಗ್, ಕಂಫರ್ಟ್, ಮ್ಯಾಚುರಿಟಿ ಒದಗಿಸಿಕೊಂಡಿರುತ್ತಾಳೆ. ಆದರೆ ಬದಲಾಗೋದೇನು ಅಂತ ನೋಡಿದ್ರೆ, ಎಸ್ಟ್ರೋಜನ್ ಮಟ್ಟ ಕಡಿಮೆಯಾಗುತ್ತದೆ. ಇದರಿಂದ ಲೂಬ್ರಿಕೇಶನ್ ಸ್ವಲ್ಪ ಕಡಿಮೆಯಾಗಬಹುದು. ಮೆನೋಪಾಸ್ ನಂತರ ವೆಜಿನಲ್ ಡ್ರೈನೆಸ್ ಸಂಭವಿಸಬಹುದು. ವೆಜಿನಲ್ ಮಸಲ್ಸ್ ಫ್ಲೆಕ್ಸಿಬಿಲಿಟಿ ಇರುತ್ತದೆ, ಆದರೆ ಯೂತ್ಫುಲ್ ಟೈಟ್ನೆಸ್ ಮಾತ್ರ ಸ್ವಲ್ಪ ಕಡಿಮೆಯಾಗಿರಬಹುದು. ಆದರೆ emotional intimacy, sexual awareness, partner understanding ಇದಕ್ಕೆ 20ರ ಹೊತ್ತಿಗಿಂತ ಬಹಳ ಮ್ಯಾಚೂರ್ ಇರುತ್ತದೆ. ಅಂದರೆ ಶರೀರದಲ್ಲಿನ ಬದಲಾವಣೆ ಒಂದು ಭಾಗ, ಆದರೆ ಅದು ಪ್ಲೇಸೆಂಟ್ ಸೆಕ್ಷುವಲ್ ಲೈಫ್ಗೆ ಅಡ್ಡಿಯಾಗಲ್ಲ. Part 4: Emotional maturity vs physical condition. ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಯುವ ಯೋನಿಗೂ ಮೇಚ್ಯೂರ್ ಯೋನಿಗೂ ವ್ಯತ್ಯಾಸವಿದೆ ಅಂತ ಶರೀರದ ಮಟ್ಟಿಗೆ ನೋಡೋದು ತಪ್ಪು. ಅದಕ್ಕಿಂತ ಹೆಚ್ಚು ಮುಖ್ಯವಾಗೋದು ಆಕೆ ಎಮೋಷನಲಿ ಎಷ್ಟು ಓಪನ್ ಇದ್ದಾಳೆ, ಆಕೆ ತನ್ನ ಪಾರ್ಟ್ನರ್ ಜೊತೆ ಎಷ್ಟು ಕಂಫರ್ಟ್ ಫೀಲ್ ಮಾಡ್ತಾಳೆ. ಕಮ್ಯುನಿಕೇಶನ್ನ ಇಂದಾಗಿಯೇ ಇಂಟಿಮೆಸಿ ಹೊತ್ತಿ ಹಿಡಿಯುತ್ತೆ. 20ರಲ್ಲಿ ಬರುವುದು ಯೂತ್ಫುಲ್ ಎನರ್ಜಿ, 50ರಲ್ಲಿ ಬರುವುದು ಸೋಲ್ಫುಲ್ ಅಂಡರ್ಸ್ಟ್ಯಾಂಡಿಂಗ್.
Part 5, Common Myths Exposed. ಇಲ್ಲಿ ಕೆಲವೊಂದು ಮೈಥ್ಸ್ ಇದ್ದವೆ. 50 ವರ್ಷದ ಯೋನಿ ಲೂಸ್ ಆಗಿರುತ್ತೆ, ಆಲೋಚನೆಗೆ ಕೂಡ ಇಂಥ ಗೊಂದಲ. 20 ವರ್ಷದವರು ಮಾತ್ರ ಸೆಕ್ಸುಯಲ್ ಫುಲ್ಫಿಲ್ ಆಗ್ತಾರೆ. ಹೆಣ್ಣು ವಯಸ್ಸಾದ್ಮೇಲೆ ಅವಳ ಲೈಂಗಿಕ ಜೀವನ ಮುಗೀತು. ಇವೆಲ್ಲ ಕೇವಲ ಮೋಸದ ಭ್ರಮೆಗಳು. ಹಾಗಾದ್ರೆ ಸತ್ಯ ಏನು? ರೆಗ್ಯುಲರ್ ಕೀಜೆಲ್ ಎಕ್ಸರ್ಸೈಸಸ್ ಇಂದ ಯಾವುದೇ ವಯಸ್ಸಿನಲ್ಲಿ women can have healthy vaginal strength. Lubrication issues can be managed with natural lubricants. 50ರ ಮೇಲೆ ಕೂಡ ಡಿಸೈರ್, ಸ್ಯಾಟಿಸ್ಫ್ಯಾಕ್ಷನ್, ಪ್ಲೇಷರ್ ಎಲ್ಲ ಇದ್ದೇ ಇರುತ್ತದೆ, if both partners are open and respectful. Part 6, Science Says. ಜಾಗತಿಕ ಅಧ್ಯಯನಗಳ ಪ್ರಕಾರ 45-60 ವಯಸ್ಸಿನ ಮಹಿಳೆಯರಲ್ಲಿ ಸೆಕ್ಷುವಲ್ ಸ್ಯಾಟಿಸ್ಫ್ಯಾಕ್ಷನ್ ಕೇವಲ ಫ್ರೀಕ್ವೆನ್ಸಿ ಮೇಲೆ ಅಲ್ಲ, ಎಮೋಷನಲ್ ಕಂಪ್ಯಾಟಿಬಿಲಿಟಿ ಮೇಲೆ ಹೆಚ್ಚು ಇರುತ್ತದೆ. ರೆಗ್ಯುಲರ್ ಸೆಕ್ಷುವಲ್ ಆಕ್ಟಿವಿಟಿ ಮೂಲಕ ವೆಜಿನಲ್ ಹೆಲ್ತ್ ವೆಲ್ ಮೇಂಟೈನ್ಡ್ ಆಗುತ್ತದೆ. 50 women, especially with self-confidence, report better orgasms than they did in their 20s, because they know what they want and communicate it. Part 7, Real Talk, Partner Perspective. ಇಲ್ಲೂ ಪುರುಷ ಸ್ನೇಹಿತರಿಗೆ ಒಂದೇ ಹೇಳ್ತೀನಿ. ಅವನಿಗೆ ಬೇಕಾಗೋದು ಯಾವಾಗಲೂ ಟೈಟ್ನೆಸ್ ಅಲ್ಲ, ಅವಳೊಂದಿಗಿನ ಕನೆಕ್ಷನ್. ಯಾವಾಗ ಪುರುಷನು ಏಜ್ಡ್ ಪಾರ್ಟ್ನರ್ ಜೊತೆಗೆ ಹೆಸರು ಹಾಕೋ ಕಾಮನೆ ಬಿಟ್ಟು ಪ್ರೀತಿಯ ಆಳ ನೋಡ್ತಾನೆ, ಅಲ್ಲಿ ನಿಜವಾದ ಪ್ಲೇಷರ್ ಹುಟ್ಟುತ್ತೆ. ಇದು ಟ್ರಾನ್ಸಾಕ್ಷನಲ್ ಸೆಕ್ಸ್ ಅಲ್ಲ, ಸೋಲ್ಫುಲ್ ಸೆಕ್ಸ್. ಆ ಕಾರಣಕ್ಕೆ ವಯಸ್ಸಿನ ಮೇಲ್ ಬೇಸ್ ಮಾಡಿಕೊಂಡು ಜಡ್ಜ್ಮೆಂಟ್ ಮಾಡೋದು ಮೂರ್ಖತನ. Part 8, Practical Tips for Vaginal Health. ಹೆಣ್ಣು ಮಕ್ಕಳಿಗೆ ಯಾವ ವಯಸ್ಸಾದರೂ ವೆಜಿನಲ್ ಹೆಲ್ತ್ ಮೇಂಟೈನ್ ಮಾಡೋಕೆ ಕೀಜೆಲ್ ಎಕ್ಸರ್ಸೈಸಸ್ 10 ನಿಮಿಷ ದಿನಕ್ಕೆ. ಹೈಡ್ರೇಷನ್, ನೀರಿನ ತಾತ್ಕಾಲಿಕತೆ. ಬ್ಯಾಲೆನ್ಸ್ಡ್ ಡಯಟ್, ಎಸ್ಟ್ರೋಜನ್ ಫ್ರೆಂಡ್ಲಿ ಆಹಾರ. Regular sex or masturbation, blood flow boost. Avoid harsh soaps or douching, natural ಹಾಳು ಮಾಡಬೇಡಿ. ಲಬ್ರಿಕೆಂಟ್ಸ್, ಡ್ರೈನೆಸ್ ಇದ್ದರೆ ಸೇಫ್ ಯೂಸ್. 50 ನೇನು ಓಲ್ಡ್ ಏಜ್ ಅಲ್ಲ, it's just evolved sexuality. ಹೌದು ಸ್ನೇಹಿತರೆ, ಯೋನಿ ಎಂದರೇನು ಅಂತ ತಿಳ್ಕೊಳ್ಳೋ, ಅದಕ್ಕೆ ಗೌರವ ಕೊಡೋ, ಅದರ ಕಡೆ ಇರುವ ಸ್ಟೆರಿಯೋಟೈಪ್ಸ್ ಮುರಿಯೋ ಇದು ನಮ್ಮ ಹೊಣೆ. 20ರ ಯೋನಿ ಫ್ರೆಶ್ ಆಗಿರಬಹುದು, ಆದರೆ 50ರ ಯೋನಿ ಸೋಲ್ಫುಲ್ ಆಗಿರುತ್ತೆ. ಅದು ಸೌಂದರ್ಯ, ಶಕ್ತಿಯ ಚಿಹ್ನೆ, ಯಾವ ವಯಸ್ಸಿನಲ್ಲಾದರೂ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ? ಇನ್ನಷ್ಟು ಸ್ಪಷ್ಟ, ವೈಜ್ಞಾನಿಕ ಮತ್ತು ಸೆನ್ಸಿಬಲ್ ಕಂಟೆಂಟ್ ಬೇಕಾ? ಈಚೆಗೆ ಚಾನೆಲ್ಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಿಗಾದರೂ ಈ ವಿಡಿಯೋ ಬೆಳಕು ತರಬಹುದು. ಇದುವರೆಗೆ ನೋಡಿದ್ರೆ ನೀವು ನಮ್ಮ ಸ್ಪೆಷಲ್ ವ್ಯೂವರ್. ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ.